ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾಂತರಾಜ್ ರಾಜವಲಿ ಮಡಿವಾಳ ಮಾಡುವ ನಮಸ್ಕಾರಗಳು. ಏನಪ್ಪ ವಿಷಯ ಅಂತಂದರೆ, ಇದೇ ಫೆಬ್ರವರಿ 2ನೇ ತಾರೀಕು ಏನು ಮಡಿವಾಳ machideva jayanthi ಇರುತ್ತದೆ. ಇಡೀ ರಾಜ್ಯಾದ್ಯಂತ ಇಡೀ ಫೆಬ್ರವರಿ ಪೂರ್ಣ ತಿಂಗಳು ಆಚರಣೆ ಮಾಡ್ತೀರಾ. ಹಾಗಾಗಿ ಯಾವ್ಯಾವ ಗ್ರಾಮದಲ್ಲಿ, ಯಾವ್ಯಾವ ಊರಲ್ಲಿ ಮಡಿವಾಳ ಮಾಚಿದೇವರ ಏನೋ ಒಂದು ಉತ್ಸವವನ್ನು ಆಚರಣೆ ಮಾಡ್ತೀರಾ, ಜಯಂತಿಯನ್ನು ಆಚರಣೆ ಮಾಡ್ತೀರಾ, ದಯವಿಟ್ಟು ಎಲ್ಲರೂ ನಿಮ್ಮ ವಿಡಿಯೋ ನಿಮ್ಮ ನಿಮ್ಮ ಮೊಬೈಲ್ಗಳಲ್ಲಿ ವಿಡಿಯೋನ ಮಾಡಿ ನಮ್ಮ mmdeva ಮತ್ತು MMDEVA news ಚಾನಲ್ಗೆ ಕಳಿಸಿ, ನಾವು ಅದನ್ನು ಅಪ್ಡೇಟ್ ಮಾಡ್ತೀವಿ. ಹಾಗೆ ಎಲ್ಲ ಗ್ರಾಮಗಳಿಗೂ ಬರೋಕ್ಕಾಗೋದಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಯಾಕೆಂದರೆ ಕೆಲಸದ ಒತ್ತಡ ಇರೋದ್ರಿಂದ ಎಲ್ಲ ಗ್ರಾಮಗಳಿಗೂ ಎಲ್ಲ ತಾಲೂಕು ಭೇಟಿ ಮಾಡೋಕ್ಕಾಗ್ತಾ ಇಲ್ಲ. ಕೆಲವೊಂದು ಗ್ರಾಮಗಳಿಗೆ, ಕೆಲವೊಂದು ಹಳ್ಳಿಗಳಿಗೆ ಮಾತ್ರ ಭೇಟಿ ಮಾಡೋಕ್ಕಾಗ್ತಾ ಇದೆ. ಹಾಗಾಗಿ ಒಂದೇ ಒಂದೇ ದಿನ ಎರಡೆರಡು ಊರಲ್ಲಿ ಕಾರ್ಯಕ್ರಮಗಳನ್ನ ಇಟ್ಕೊಂಡಿರ್ತೀರ. ಹಾಗಾಗಿ ಎಲ್ಲ ಕಡೆಗೂ ನಾವು ಕವರ್ ಮಾಡೋಕ್ಕಾಗೋದಿಲ್ಲ. ನೀವೆಲ್ಲರೂ ನಿಮ್ಮ ನಿಮ್ಮ ಊರಲ್ಲಿ ಮಾಡಿದಂಥ ಕಾರ್ಯಕ್ರಮವನ್ನು ನಮ್ಮ ಮೊಬೈಲ್ಗೆ ಅಪ್ಲೋಡ್ ಮಾಡಿ ವಿಡಿಯೋ ಮಾಡಿಬಿಟ್ಟು ನಾವು ಅದನ್ನು ನಮ್ಮ ಚಾನಲ್ ಹಾಕ್ತೀವಿ. ಇಡೀ ರಾಜ್ಯದ ಜನತೆಗೆ ನಿಮ್ಮ ಊರಲ್ಲಿ, ನಿಮ್ಮ ಒಂದು ಗ್ರಾಮದಲ್ಲಿ, ನಿಮ್ಮ ಒಂದು ಹಳ್ಳಿಲಿ ಯಾವ ರೀತಿ ಮಡಿವಾಳ machideva ಜಯಂತಿಯನ್ನು ಮಾಡಿರೋ ಅನ್ನೋ ಒಂದು ಚಿತ್ರಣವನ್ನು ಬಿತ್ತರಿಸುವಂಥ ಕೆಲಸ ಈ ನಮ್ಮ MMDEVA news ಮತ್ತು mmdeva channel ಮಾಡ್ತದೆ. ದಯವಿಟ್ಟು ಎಲ್ಲ ಬಂಧುಗಳು ಈ ಒಂದು ಕೆಳಗಡೆ ಹೋಗ್ತಾರೆ ಅಂತ ನಂಬರ್ಗೆ ನಿಮ್ಮ ವಿಡಿಯೋನ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ. ನಮಸ್ಕಾರ.